ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಡಿ ಬಾಸ್ ಅವರು ಜೈಲು ಸೇರಿ ಎಷ್ಟೊಂದು ದಿನಗಳೇ ಕಳೆದು ಹೋಗಿತ್ತು. ಆರೋಗ್ಯ ಸಮಸ್ಯೆ ಇದ್ದಿದ್ದರಿಂದ ಅವರಿಗೆ ಬೇಲನ್ನು ಕೊಡಲಾಯಿತು ಹಾಗೂ ಈಗ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಅವರು ಸಂಪೂರ್ಣವಾಗಿ ಯಾವಾಗ ಈ ಕೇಸ್ನಿಂದ ಮುಕ್ತಿ ಪಡೆಯುತ್ತಾರೆ ಅಂತ ಇಡೀ ಸ್ಯಾಂಡಲ್ವುಡ್ ಕಾದು ಕೂತಿದೆ. ಯಾಕಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು, ಕನ್ನಡ ಸಿನಿಮಾ ಇಂಡಸ್ಟ್ರಿ ಬೆಳಿಬೇಕು ಅಂದರೆ ಡಿ ಬಾಸ್ ಅವರ ಸಿನಿಮಾಗಳು ರಿಲೀಸ್ ಆಗಲೇಬೇಕು. ಇತ್ತೀಚೆಗೆ ರಿಲೀಸ್ ಆದ ಎಷ್ಟೊಂದು ಸಿನಿಮಾಗಳು ಫ್ಲಾಪ್ ಆಗಿದ್ದಾವೆ. ಇದಕ್ಕೆ ಮುಖ್ಯ ಕಾರಣ ಸ್ಟಾರ್ಡಮ್ ಇರುವಂತಹ ಯಾವುದೇ ಒಬ್ಬ ನಟ ಸಿನಿಮಾನ ರಿಲೀಸ್ ಮಾಡ್ತಿಲ್ಲ. ಡಿ ಬಾಸ್ ಅವರು ಇದ್ದಿದ್ರೆ ವರ್ಷಕ್ಕೆ ಒಂದು ಮೂವಿಯನ್ನು ರಿಲೀಸ್ ಮಾಡೇ ಮಾಡ್ತಿದ್ರು. ಆಗ ಕನ್ನಡ ಸಿನಿಮಾ ಇಂಡಸ್ಟ್ರಿ ಬೆಳೀತಾ ಇತ್ತು. ಇತ್ತೀಚೆಗೆ ರಾಕಿಂಗ್ ಸ್ಟಾರ್ ಯಶ್ ಅವರು ಡಿ ಬಾಸ್ ಅವರ ಬಗ್ಗೆ ಮಾತನಾಡಿದ್ದಾರೆ ಹಾಗೂ ಅವರನ್ನು ರಿಲೀಸ್ ಮಾಡಿಸಲು ನಾನು ತುಂಬ ಪ್ರಯತ್ನ ಮಾಡ್ತಾ ಇದ್ದೇನೆ ಅಂತ ಕೂಡ ಹೇಳಿದ್ದಾರೆ. ಹಾಗೂ ಡಿ ಬಾಸ್ ಅವರು ಬೇಗನೆ ಹೊರಗೆ ಬರ್ತಾರೆ ಅಂತ ಯಶ್ ಅವರು ಡಿ ಬಾಸ್ ಅಭಿಮಾನಿಗಳಿಗೆ ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ವಿಷಯ ತಿಳಿದು ಎಲ್ಲ ಡಿ ಬಾಸ್ ಅಭಿಮಾನಿಗಳು ತುಂಬಾ ಖುಷಿಪಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ರಾಕಿಂಗ್ ಸ್ಟಾರ್ ಯಶ್ ಹಾಗೂ ಡಿ ಬಾಸ್ ಅವರು ಮುಂಚೆಯಿಂದ ಕೂಡ ಒಳ್ಳೆಯ ಗೆಳೆಯರು. ಎಲೆಕ್ಷನ್ಗೂ ಕೂಡ ಇಬ್ಬರು ಜೊತೆಯಾಗಿಯೇ ಪ್ರಚಾರವನ್ನು ನಡೆಸಿದ್ರು. ಯಶ್ ಅವರು ಹೇಳಿದಂತೆ ಡಿ ಬಾಸ್ ಅವರು ಬೇಗನೆ ಹೊರಗೆ ಬರಲಿ ಅಂತ ಆಶಿಸೋಣ ಹಾಗೂ ಇವರಿಬ್ಬರ ಸ್ನೇಹ ಸದಾ ಹೀಗೆ ಇರಲಿ ಅಂತ ಬಯಸೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.